ನಾನು ಕೇಸ್ ಮಾಡಿ ಇನ್ನೊಂದು ಮಾಡಿ ಮತ್ತೊಂದಿಲ್ಲ, ನನಗೆ ಆಸ್ತಿ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ, ನಾನು ಇನ್ನೇನು ಕೇಳ್ತಾ ಇಲ್ಲ.
Thank you.
Thank you.
2003ರಲ್ಲಿ Dharmasthala ಗ್ರಾಮದಲ್ಲಿ ನಿಗೂಢವಾಗಿ ನಾಪತ್ತೆಯಾಗಿದ್ದ MBBS ವಿದ್ಯಾರ್ಥಿನಿ ಅನನ್ಯ ಭಟ್ ಪ್ರಕರಣವು ಬರೋಬ್ಬರಿ 22 ವರ್ಷಗಳ ಬಳಿಕ ಮತ್ತೆ ಮರುಜೀವವನ್ನ ಪಡೆದುಕೊಂಡಿದೆ. ಅನನ್ಯಳ ತಾಯಿ ಸುಜಾತಾ ಭಟ್ ಅವರು ಇದೀಗ Dharmasthala ಪೊಲೀಸ್ ಠಾಣೆಗೆ ಈ ಕುರಿತು ದೂರನ್ನ ನೀಡಿದ್ದಾರೆ. 2003ರಲ್ಲಿ ತನ್ನ ಇಬ್ಬರು ಗೆಳತಿಯರ ಜೊತೆ Dharmasthala ಗ್ರಾಮಕ್ಕೆ ಬಂದಿದ್ದಂತಹ ವಿದ್ಯಾರ್ಥಿನಿ ಅನನ್ಯ ಭಟ್ ಆ ಬಳಿಕ ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ ಎನ್ನಲಾಗಿದ್ದು, ಆ ಸಂದರ್ಭದಲ್ಲಿ ಆಕೆಯ ತಾಯಿ ದೂರನ್ನ ನೀಡಲು ಮುಂದಾದಾಗ Belthangady ಪೊಲೀಸರು ಸರಿಯಾದ ರೀತಿಯಲ್ಲಿ ಸ್ಪಂದಿಸಿರಲಿಲ್ಲ ಎಂಬ ಆರೋಪವನ್ನ ಮಾಡಿದ್ದಾರೆ. ಇದೀಗ ವ್ಯಕ್ತಿಯೋರ್ವ ತಾನು ನೂರಾರು ಶವಗಳನ್ನು ದಫನ ಮಾಡಿರುವುದಾಗಿ ಹೇಳಿಕೊಂಡು ಪೊಲೀಸರಿಗೆ ಶರಣಾಗಿರುವಂತಹ ಬೆನ್ನಲ್ಲೇ ಅಂದು ನಾಪತ್ತೆಯಾಗಿದ್ದ ಅನನ್ಯ ಭಟ್ ತಾಯಿಯು ತನ್ನ ಮಗಳ ಅಸ್ಥಿಪಂಜರವೇನಾದರೂ ಅದರಲ್ಲಿದ್ರೆ ಅದರ DNAಯನ್ನ ಪತ್ತೆ ಮಾಡಿ ನನಗೆ ನೀಡಿ, ನನಗೆ ಹಿಂದೂ ಸಂಪ್ರದಾಯದಂತೆ ಮಗಳ ಕಾರ್ಯವನ್ನ ಮಾಡಿ ಮುಕ್ತಿ ನೀಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಈ ಬಗ್ಗೆ ಜುಲೈ 15ರಂದು ಮಂಗಳೂರು SP ಕಚೇರಿಗೆ ಭೇಟಿಯನ್ನ ನೀಡಿ ಮನವಿಯನ್ನ ಸಲ್ಲಿಸಿದ್ದು, ಆ ಬಳಿಕ Dharmasthala ಪೊಲೀಸ್ ಠಾಣೆಗೆ ತನ್ನ ವಕೀಲರೊಂದಿಗೆ ಭೇಟಿಯನ್ನ ನೀಡಿ ದೂರು ಅರ್ಜಿಯನ್ನ ನೀಡಿರುತ್ತಾರೆ. ಈ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದಂತಹ ಅನನ್ಯ ಭಟ್ ತಾಯಿ, ನಾನು ಯಾರ ಮೇಲೂ ಕೂಡ ಆರೋಪವನ್ನ ಮಾಡಿ ದೂರನ್ನ ನೀಡಿರುವುದಿಲ್ಲ. ನಾನು ಇಲ್ಲಿಗೆ ಬಂದಿರುವುದು ನನ್ನ ಮಗಳ ಅಸ್ಥಿಪಂಜರ ಪತ್ತೆಯಾದ್ರೆ ನನಗೆ ನೀಡಿ ಅಂತ ಕೇಳಲು ಮಾತ್ರ, ನನಗೆ ಹೆಚ್ಚೇನು ಕೇಳಬೇಡಿ ಅಂತ ಕೈ ಮುಗಿದ್ರು.
ಇವತ್ತು ನೀವು SP ಹತ್ರ ಹೋಗಿದ್ರಿ, ಆಮೇಲೆ Dharmasthala ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಿ. ದೂರಿನಲ್ಲಿ ಏನು ಮೆನ್ಷನ್ ಮಾಡಿದ್ದೆ ಅಂತ ಮೇಡಮ್?
ಎಲ್ಲ ಯಾವುದು ರೀತಿ ಏನೇನು ಇದು ಮಾಡಬೇಕು, ನನ್ನ ಮಗಳು ಮಿಸ್ಸಿಂಗ್ ಆಗಿರುವಂಥದ್ದನ್ನು ಪ್ರತಿಯೊಂದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ಕೇಳ್ತಾ ಇರೋದು ಅವಳ ಆಸ್ತಿಯನ್ನು DNA ಸಿಕ್ಕಿದರೆ, ಈಗೆಲ್ಲ ಹುಡುಕಿದವಾಗ ನನ್ನ ಮಗಳ ಆಸ್ತಿ ಏನಾದರೂ ಸಿಕ್ಕಿದರೆ ಅದನ್ನು ನನಗೆ ಹ್ಯಾಂಡ್ ಓವರ್ ಮಾಡಿ DNA test ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬೇರೆ ಏನೂ ನನ್ನ ಇದೇನೂ ಇಲ್ಲ.
ಯಾಕಂತ ಹೇಳಿದ್ರೆ 2003ರಲ್ಲಿ ನಡೆದಂಥ ಪ್ರಕರಣ ಬಾರಿ ತಡವಾಗಿ ಬಂದಿದೆ. ಅದು ಹೇಗೆ ಬಂದ್ರೆ ಅಂತ ಹೇಳಿ ನೀವು ಈ ಒಂದು ಪ್ರಕರಣ ಮುಂದೆ?
ತಡವಾಗಿದೆ. ನಾನು ಈ Belthangady ಇದರಲ್ಲಿ ಕೋರ್ಟಲ್ಲಿ ಮೊನ್ನೆ ಅನಾಮಧೇಯ ವ್ಯಕ್ತಿಯೊಬ್ಬರು ಹೀಗೆ ಹೆಣವನ್ನು ಹೂತು ಹಾಕಿದ್ದೀನಿ, ಸುಟ್ಟು ಹಾಕಿದ್ದೀನಿ ಅಂತ ಹೇಳಿ ಬಂತಲ್ಲ, ಅದನ್ನು ನೋಡಿಕೊಂಡು ನಾನು ಬಂದಿದ್ದೀನಿ. ಅಲ್ಲಿಂದ ಏನಾದರೂ ಹೋಪು ನನ್ನ ಮಗಳದು ಸಿಗಬಹುದು ಬೈ ಚಾನ್ಸ್ ಅಂತ ಹೇಳ್ಕೊಂಡು ನಾನು ಬಂದಿದ್ದೀನಿ. ಅವಳ ಅಟ್ಲೀಸ್ಟ್ ಅಸ್ಥಿ ಸಿಕ್ಕಿದರೆ ಅವಳ ಆತ್ಮಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವಳ ಕ್ರಿಯಾಕರ್ಮಗಳನ್ನು ಮಾಡಿ, ಶ್ರಾದ್ದವನ್ನು ಮಾಡಿ, ಅವಳ ಅಸ್ಥಿಯನ್ನು ಇದು ಮಾಡಿ ಅವಳಿಗೆ ಒಂದು ಆತ್ಮಕ್ಕೆ ಮೋಕ್ಷ ಕೊಡೋಣ ಅಂತ ಹೇಳಿ ನಾನು ಒಂದು ನಿರೀಕ್ಷೆಯಿಂದ ಬಂದಿದ್ದೀನಿ.
ಇನ್ನೊಂದು ಏನಂತ ಹೇಳಿದ್ರೆ, ನಿಮ್ಮ ಮಗಳ ಜೊತೆಯಲ್ಲಿ ಅವರ ಗೆಳತಿಯರು ಮೂರು ಜನ
ಎರಡು ಜನ.
ಎರಡು ಜನ ಅವರೀಗ ಸಹ ಇದ್ದಾರೆ ಮೇಡಮ್ ಏನಾದರೂ?
ಇಲ್ಲ ಸರ್, ಇಲ್ಲ, ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ತುಂಬ ವರ್ಷ ಆಗಿದೆ, ನಾನು ಯಾರ ಕಾಂಟ್ಯಾಕ್ಟಲ್ಲಿಲ್ಲ. ಆವತ್ತೇ ಕಾಂಟ್ಯಾಕ್ಟ್ ಬಿಟ್ಟ ಮೇಲೆ ಇವಾಗ ಯಾರು ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ? ನನ್ನ ಬಂಧುಗಳೇ ನಾನು ಕಾಂಟ್ಯಾಕ್ಟಲ್ಲಿ ಇಲ್ಲ, ಇನ್ನು ಅವರ ಕಾಂಟ್ಯಾಕ್ಟಲ್ಲಿ ಇರ್ತೇನೆ. ನಾನು ಜೀವ ಭಯದಿಂದ ನಾನು ಇಷ್ಟು ವರ್ಷ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬದುಕಿಕೊಂಡಿದ್ದೀನಿ.
ಇನ್ನೂ ನಾನು ಇದು ಮಾಡೋಕ್ಕೆ ಏನೋ ಒಂದು ಹೋಪ್ ಇಟ್ಕೊಂಡು ಬಂದಿದ್ದೀನಿ. ಆದರೂ ಇವಾಗಲೂ ನನಗೆ ಜೀವ ಭಯ ಇದೆ, ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಆದರೂ ನಾನು ಏನೋ ನಮ್ಮ ಲಾಯರ್ ಮೂಲಕ ಲಾಯರ್ಗೆ ಕಾಂಟ್ಯಾಕ್ಟ್ ಮಾಡಿದೆ, ಹೀಗೀಗಾಗಿದೆ ಅಲ್ವಾ, ನೋಡಿದ್ದೀನಿ ಸರ್, ಏನಾದರೂ ಇದಕ್ಕೇನಾದರೂ ಇದು ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ಆಯಿತು ಹೋಗೋಣ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದೀನಿ.
ಇನ್ನೊಂದೇನಂತ ಹೇಳಿದ್ರೆ, ನೀವು ರಕ್ಷಣೆ ಏನಾದರೂ ಕೇಳಿದ್ದೀರಾ ಅಂತ ಹೇಳಿದ್ವಿ.
ನಾನು ಯಾರನ್ನು ರಕ್ಷಣೆ ಕೇಳಲಿಲ್ಲ, ಯಾವ ರಕ್ಷಣೆನೂ ಕೇಳಲಿಲ್ಲ ನಾನು.
SP sir ಏನು ಹೇಳಿದ್ರು ನೀವು ಹೋದಾಗ?
ಒಳ್ಳೆ ಪಾಸಿಟಿವ್, ಒಳ್ಳೆ ಇದನ್ನು ಕೊಟ್ಟಿದ್ದಾರೆ, ಹೋಪ್ ಕೊಟ್ಟಿದ್ದಾರೆ. ಕಾನೂನಲ್ಲಿ ಏನೇನು ಇದು ಮಾಡಬೇಕು ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಅಷ್ಟೇ ಒಳ್ಳೆ ಹೋಪ್ ಕೊಟ್ಟಿದ್ದಾರೆ.
ನೀವೇನು ಕೆಲಸ ಮಾಡ್ತಿದ್ದೀರಾ?
ನಾನು ಇದರಲ್ಲಿ ಸೆಂಟ್ರಲಲ್ಲಿದ್ದೆ, ನಾನು ಸ್ಟೆನೋ ಆಗಿದ್ದೆ, ಮಾಮೂಲಿ FDC clerk ಆಗಿ ಸ್ಟೆನೋ ವರ್ಕರ್ ಆಗಿ ಇದ್ದೆ.
ಯಾವ ಸಂಸ್ಥೆಯಲ್ಲಿ?
ನಾನು ಒಂದು ಸಂಸ್ಥೆಯಲ್ಲಿ ಸೆಂಟ್ರಲಲ್ಲಿ ಅಷ್ಟೇ. ನಾನು ಅದಕ್ಕಿಂತ ಮೇಲೆ ಏನೂ ಹೇಳೋದಿಲ್ಲ ಇವಾಗ.
ಓಕೆ.
ನನಗೆ ಬೇಕಾಗಿರೋದು ನನಗೆ ಅಸ್ಥಿ ಅಷ್ಟೇ. ನಾನು ಬಂದಿರೋದು ಅವಳ DNA test ಮಾಡಿ ಅವಳ ಅಸ್ಥಿ ಏನಾದರೂ ಸಿಕ್ಕಿದ್ರೆ, ಆ DNA match ಆಯಿತು ಅಂತ ಹೇಳಿದರೆ ಆ ಅಸ್ಥಿ ನನಗೆ ಕೊಡಿ ಅಂತ ಕೇಳೋಕ್ಕೆ ನಾನು ಬಂದಿದ್ದೀನಿ ಅಷ್ಟೇ.
ಯಾರ ಮೇಲೆ ಆದರೂ ನೀವು ಆರೋಪ ಮಾಡಿದ್ದೀರಾ ದೂರಿನಲ್ಲಿ?
ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ನೀವು ಆ 2003ರಲ್ಲಿ ನಿಮ್ಮ ಮಗಳು ಕಾಣೆಯಾದಾಗ ನೀವು ಎಲ್ಲಿಗೆ ಹೋಗಿ ದೂರು ಕೊಟ್ಟಿದ್ರಿ? Belthangady police station.
Belthangady police station.
ನೀವು ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿತ್ತು ಆ ಮೂಮೆಂಟಲ್ಲಿ?
ಒಳ್ಳೆ ರೆಸ್ಪಾನ್ಸ್ ಕೊಡಲಿಲ್ಲ ನನಗೆ ಆವಾಗಿನ ಟೈಮಲ್ಲಿ, ಒಳ್ಳೆ ರೆಸ್ಪಾನ್ಸ್ ಕೊಡಲಿಲ್ಲ.
ಓಕೆ.
ನಾನು ಒಬ್ಬಳೇ ಇದ್ದಿದ್ದು, ಒಬ್ಬಳೇ ಬಂದಿದ್ದೀನಿ, ಒಬ್ಬಳೇ ಇದು ಮಾಡಿದ್ದೀನಿ. ಯಾವುದು ಹೋಗಿ ಬೇಕಾದಷ್ಟು ಜನ ಇದ್ದಾರೆ, ಯಾರ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ಆ ರೀತಿಯಲ್ಲಿ ಹೇಳಿ ಕಳಿಸಿದ್ದಾರೆ. ಹಾಗಾಗಿ ನನಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಕೊಡಲಿಲ್ಲ.
ಇನ್ನೊಂದು ಏನಂತ ಹೇಳಿದ್ರೆ, ನಿಮ್ಮ ಜೊತೆಯಲ್ಲಿದ್ದ ಇಬ್ಬರು ಅವರು ಮಗಳ ಜೊತೆಯಲ್ಲಿದ್ದ ಸ್ನೇಹಿತರು ಅವರೇನಾದ್ರೂ ದೂರು ಕೊಟ್ಟಿದ್ರ ಅಂತ ಆಮೇಲೆ?
ಇಲ್ಲ, ಯಾರೂ ದೂರು ಕೊಡಲಿಲ್ಲ. ಅವರಿಗೂ ಭಯ ಇತ್ತು, ಎಲ್ಲಿ ಏನಾಗಿದೆ ಅಂತ ಯಾರಿಗೂ ಗೊತ್ತು ಸರ್.
ಅವ್ರಿಗೆ
ಹೀಗಾಗುತ್ತೆ ಅನ್ನುವಂಥದ್ದು ಯಾರಿಗೂ ಇದಿಲ್ವಲ್ಲ. ಒಂದು ಹೋಪ್ ಇಟ್ಕೊಂಡು ಬದುಕಿ ಬರ್ಬೋದು, ಎಲ್ಲಾದ್ರೂ ಇದ್ರೆ ಬರ್ಬೋದು ಅನ್ನೋ ಒಂದು ಇದರಲ್ಲೇ ನಾನಿದ್ದೆ. ಹಾಗಾಗಿ ನಾನು ಆವಾಗಲೂ ಕೇಳ್ಕೊಂಡೆ, ಎಲ್ಲಿಯಾದ್ರೂ ದೇವರನ್ನ ಪ್ರಾರ್ಥನೆ, ಎಲ್ಲಿಯಾದ್ರೂ ಬದುಕಿದ್ರೆ ಬಾ ಮಗಳೇ ಅಂತಲೇ ದೇವರನ್ನ ಕೇಳ್ಕೊಳ್ತಾ ಇದ್ದೆ. ಆದರೆ ಅಲ್ಲಿಂದ ಇಲ್ಲಿ ತನಕನೂ ಸಿಗಲಿಲ್ಲ.
ಏನಾಗಿದೆ ಅಂತ
ಇವಾಗಲಾದ್ರೂ ಇದರಲ್ಲಿ ಏನಾಗಿದೆ ಅಂತನೂ ಗೊತ್ತಿಲ್ಲ. ನಾನು ಯಾರ ಮೇಲೆ ಆರೋಪ ಮಾಡೋಕ್ಕಾಗುತ್ತೆ? ಇಂಥವ್ರೇ ಅಂತ ನಾನು ಪರ್ಟಿಕ್ಯುಲರ್ ಆಗಿ ಆರೋಪ ಮಾಡಿದ್ದೆ, ಅದು ನನ್ನ ತಪ್ಪು ಕಲ್ಪನೆ ಆಗುತ್ತೆ.
ಆರೋಪ
ಎಲ್ಲ ಹೇಳಿದ್ದೀನಿ, ಅದನ್ನು ಪದೇ ಪದೇ ಕೇಳಿದ್ರು ನನಗೆ ಬೇಡ, ಸಾಕು. ಇದಕ್ಕಿಂತ ಮೇಲೆ ದಯವಿಟ್ಟು ಇನ್ನು ಮುಂದೆ ನನ್ನನ್ನು ಯಾವುದನ್ನು ಕೇಳಬೇಡಿ ದಯವಿಟ್ಟು.
Final approach is she need to give.
ನಾನು ಕೇಳ್ತಾ ಇರೋದು ಆಸ್ತಿ ಅಷ್ಟೇ, ಬೇರೆ ಏನು ಕೇಳ್ತಾ ಇಲ್ಲ ಅವ್ರ ಹತ್ರ. ನಾನು ಕೇಸ್ ಮಾಡಿ ಇನ್ನೊಂದು ಮಾಡಿ ಮತ್ತೊಂದಿಲ್ಲ, ನನಗೆ ಆಸ್ತಿ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ಇನ್ನೇನು ಕೇಳ್ತಾ ಇಲ್ಲ.
Thank you.
Thank you.
ತಾಯಿ ಸುಜಾತಾ ಭಟ್ ಪರ ವಕೀಲರಾದ ಮಂಜುನಾಥ್ ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ದು, ಇತ್ತೀಚಿನ ಬೆಳವಣಿಗೆಯನ್ನ ನೋಡಿ ಅನನ್ಯ ದೇಹವು ದೊರೆತಲ್ಲಿ ಅದನ್ನು ಕೊಡುವಂತೆ ಕೇಳಿಕೊಳ್ಳಲಾಗಿದೆ. ಪೊಲೀಸರು ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ ಅಂತ ಹೇಳಿದ್ರು.
ಇಲ್ಲ ಪೊಲೀಸ್
ಹಾಂ, ಏನಿಲ್ಲ, SP ಸಾಹೇಬ್ರ ಹತ್ರ ಹೋಗಿ ಮೀಟ್ ಮಾಡಿದ್ವಿ. ಅವರು ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರು ಬಂದು, ಅವ್ರು ಇಲ್ಲಿ ಜ್ಯೂರಿಡಿಕ್ಷನ್ ಪೊಲೀಸ್ ಸ್ಟೇಷನ್ Dharmasthala ಇರೋದ್ರಿಂದ ಇಲ್ಲಿ ಬಂದು ನೀವು ಕೊಡಿ ಅಂದರು. ಪಾಪ ಇವರು PSI ಅವರು ನಮಗೆ ರೆಸ್ಪಾನ್ಸ್ ಮಾಡಿ ಇದು ಮಾಡ್ಕೊಂಡು ಕಂಪ್ಲೇಂಟ್ ತೊಗೊಂಡ್ಬಿಟ್ಟು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ.
ಏನಂತೇಳಿ ಮೆನ್ಷನ್ ಮಾಡಿದ್ರಿ ಸರ್?
ಸರ್, ಕಂಪ್ಲೇಂಟಲ್ಲಿ ಇವ್ರ ಮಗಳು 2003ಯಲ್ಲಿ ಇದರಲ್ಲಿ ನಮ್ಮ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಮಣಿಪಾಲಲ್ಲಿ ಅಲ್ಲಿ ಮೆಡಿಕಲ್ ಮಾಡ್ತಾಯಿದ್ರು. ಅವ್ರು ಇಲ್ಲಿ Dharmasthala ಕ್ಕೆ ಬಂದ ಮಿಸ್ಸಿಂಗ್ ಆಗಿದ್ದರು. ಅದಾದಮೇಲೆ ಇವರು ಮೊನ್ನೆ ಇವೆಲ್ಲ ಡೆವಲಪ್ಮೆಂಟ್ಸ್ ಆಯ್ತಲ್ಲ, ಅದನ್ನು ನೋಡಿಬಿಟ್ಟು ಇವ್ರ ಮಗಳು ಇಲ್ಲಿ ಮಿಸ್ಸಿಂಗ್ ಆಗಿದ್ದರಿಂದ ಅಕಸ್ಮಾತ್ ಏನಾರು ಇವ್ರೇನೋ ಬಾಡಿಯನ್ನು ಎಕ್ಸ್ಯೂಮ್ ಮಾಡಿಸಿ ಏನಾದ್ರು ಬಾಡಿ ಸ್ಕೆಲಿಟನ್ ಏನಾದ್ರು ಇವ್ರು DNA match ಆದರೆ ಇದನ್ನು ನಮಗೆ ಕೊಡಿ ಅಂತ ಇವರು ಹಿಂದೂ ಸಂಪ್ರದಾಯದ ಪ್ರಕಾರ ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಅವ್ರೊಂದು ಮುಕ್ತಿ ಕೊಡ್ಸೋಣ ಅಂತ ಬಿಟ್ಟು SP ಸಾಹೇಬ್ರ ಕೇಳಿದ್ವಿ. SP ಸಾಹೇಬರು ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿ ಅದನ್ನು ಇದು ಇಲ್ಲಿ ರೆಫರ್ ಮಾಡಿದ್ರು. ಇವರು ನಮಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಎಲ್ಲ ಶ್ರೀಕೃತ ಇದು ಎಲ್ಲ ಕೊಟ್ಟಿದ್ದಾರೆ, ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಫರ್ದರ್ ಎನ್ಕ್ವೈರಿ ಕರಿತೀನಿ ಅಂತ ಹೇಳಿದ್ದಾರೆ.
ನಿಮ್ಮ ಹತ್ರ ಅವರು ಯಾವ ರೀತಿ ಅಪ್ರೋಚ್ ಆದ್ರು ಅಂತ ಹೇಳಿ?
ಮೇಡಮ್ ನನ್ನ ಅಪ್ರೋಚ್ ಆದ ಇದು ಇವೆಲ್ಲ ಯೂಟ್ಯೂಬಲ್ಲೆಲ್ಲ ನಡೀತಾ ಇತ್ತಲ್ಲ, ಆ ಟೈಮಿಗೆ ನನಗೆ ಕಾಲ್ ಮಾಡಿದರು.
ಹ್ಞೂ.
ನಾನು ಅಂದೆ ಆ್ಯಸ್ ಪರ್ the process ನಾವು ಕಂಪ್ಲೇಂಟ್ ಕೊಡಬೇಕಾದ್ರೆ ಅಷ್ಟು can do ಏನಿ ಬೇರೆ ಏನಿಲ್ಲ. ಸೊ ಅವ್ರು ಸ್ವಲ್ಪ ಪೊಲೀಸ್ ಅಪ್ರೋಚ್ ಮಾಡೋಣ ಅಂದರೆ ಅವರು ಪಾಸಿಟಿವ್ ಆಗಿ ಕಂಪ್ಲೇಂಟ್ ಎಲ್ಲ ಬರ್ಕೊಂಡು ಬಂದರು. ಸೊ ಅದು ನೋಡಿಬಿಟ್ಟು ಕೊಟ್ಟಿದ್ದೀವಿ. ಪೊಲೀಸ್ ರೆಸ್ಪಾನ್ಸ್ ಮಾಡಿದ್ದಾರೆ ಸರ್.
ಈಗ ಪೊಲೀಸರು NC ಕೊಟ್ಟಿದ್ದಾರೆ ಅಥವಾ FIR ಏನಾದರೂ ಮಾಡ್ತಾರೆ?
NC ಏನು ಮಾಡಿಲ್ಲ, ನಮಗೆ ಇದು ತೊಗೊಂಡಿದ್ದಾರೆ ಅಪ್ಲಿಕೇಶನ್. ಬಟ್ ನಾಳೆ ಫರ್ದರ್ ಎನ್ಕ್ವೈರೀಸಿಗೆಲ್ಲ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. Rest we need to see.
ನೀವೀಗ ಕೊಟ್ಟಂಥ ಒಂದು ದೂರನ್ನು Belthangady ನ್ಯಾಯಾಲಯಕ್ಕೆ ಅನುಮತಿಗೆ ಅಲ್ಲಿಗೆ ಏನಾದರೂ ಕಳಿಸ್ತಾರಾ ಅಂತ ಹೇಳಿ?
ಎಲ್ಲಿಗೆ?
Belthangady ಕೋರ್ಟಿಗೆ ಏನಾದರೂ ಅನುಮತಿ?
ಹಾಂ, ಅದು ನಮ್ಗೆ ಗೊತ್ತಿಲ್ಲ. ಅದೇನು ಫರ್ದರ್ ಪ್ರೊಸೆಸ್ ಅವರು ಪೊಲೀಸ್ ಅವ್ರು ಇರುತ್ತಲ್ಲ ಅವ್ರದ್ದು ಅವ್ರು ಮಾಡ್ಕೊತಾರೆ. ಸೊ ಏನಾದ್ರು ಬೇಕಾ ನಾವು ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡ್ತೀವಿ ಅಂದರೆ ಅವರು ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ
SP sir ಏನಂದರೆ ಹಳೆ ಅಂದರೆ ತುಂಬ ಇಯರ್ಸ್
ಹಾಂ, ತುಂಬ ಹಳೇದಾಗಿಂದ SP ಸಾಹೇಬರು ಅವರು ಫರ್ದರ್ ನೋಡ್ತಾ ಇದ್ದಾರೆ. ಬಟ್ ನಮ್ಮ ಕಂಪ್ಲೇಂಟಿಗೆ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಇಲ್ಲೂ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಅಲ್ಲೂ ಮಾಡಿದ್ದಾರೆ. ಸೊ ವರ್ಕ್ ಮಾಡ್ತಾರೆ ಅಂತ ನಮಗೆ ಹೋಪ್ ಇದೆ. ಸೊ ಪಾಪ 22 ವರ್ಷ ವೆಯ್ಟಿಂಗಿಗೆ ಒಂದು ಎಂಡ್ ಸಿಗ್ಬೋದೇನೋ ಅಂತ ನಮಗೆ ಅನಿಸ್ತಾ ಇದೆ.
ಅಂದರೆ ಅವ್ರ ಜೊತೆ ನೀವು ಯಾವತ್ತಿಗೂ ಇರ್ತೀರಂತ ಈ ನ್ಯಾಯ
ಹಾಂ, ಖಂಡಿತ ಇರಲೇಬೇಕು. ನನ್ನ ಕ್ಲೈಂಟ್ ಅಲ್ವಾ, ನಾನು ಆ್ಯಸ್ ಪರ್ the ನನ್ನ ಪ್ರೊಫೆಷನಲ್ ಇರಲೇಬೇಕು. ಸೊ ಏನು ಅವ್ರೇನು ಬೇರೆ ಏನು ಎಕ್ಸ್ಟ್ರಾ ಏನು ಕೇಳ್ತಾ ಇಲ್ಲ, ಔಟ್ ಆಫ್ the law ಏನು ಕೇಳ್ತಾ ಇಲ್ಲಲ್ಲ. ಎಲ್ಲ ಲಾ ಪ್ರಕಾರ ಅವರ ಮಗಳಿಗೆ ಅವ್ರ ರೈಟ್ಸ್ ಅದು ಇದ್ದರೆ ಕೊಡಿ ಅನ್ನೋದು ರೈಟ್ಸು ಕೇಳಿದ್ದಾರೆ ಅಷ್ಟೇ ಸರ್.
ನಿಮ್ಮ ಹೆಸರು ಸರ್?
ಮಂಜುನಾಥ್ ಅಂತ ಅಂದ್ಬಿಟ್ಟು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.